Hi, hello, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ನಾನು ನೆನ್ನೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ನನ್ನ pregnancy ಬಗ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ನೀವು ಕೇಳ್ಬೋದು, ನಾನು answer ಮಾಡ್ತೀನಿ ಅಂತ. ಸೊ ನಾನು ಯಾರಿಗೂ ಇನ್ಸ್ಟಾಗ್ರಾಮಲ್ಲಿ answer ಮಾಡಿಲ್ಲ, because ಇದನ್ನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಾಕೋಣ. ಯಾಕಂತಂದರೆ ಸಿಕ್ಕಾಪಟ್ಟೆ ಕ್ವೆಶನ್ಸ್ ಬಂದಿತ್ತು ನನ್ನ pregnancy ಬಗ್ಗೆ. ಸೊ ಅದನ್ನು ಡೀಟೇಲ್ ಆಗಿ ಹೇಳಬೇಕು ಅಂತ ಅಂದರೆ ಯೂಟ್ಯೂಬೇನೇ ಸರಿ, ನಾವು ಇನ್ಸ್ಟಾಗ್ರಾಮಲ್ಲಿ ಒನ್ ಒನ್ ವರ್ಡಲ್ಲಿ ಹೇಳೋಕ್ಕಾಗಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ಯೂಟ್ಯೂಬಲ್ಲಿ ಹೇಳೋಣ ಅಂತ ಬಂದಿದ್ದೀನಿ. ಸೊ ನಿಮ್ಮೆಲ್ಲರ ಕ್ವೆಶನ್ಸ್ನ ನಾನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ answer ಮಾಡೋಣ ಮಮ್ಮಿ.
Yes baby.
ನನ್ನ pregnancy ಬಗ್ಗೆ ಯಾರೆಲ್ಲ ಏನೇನು ಕ್ವಶನ್ ಕೇಳಿದ್ದೀರಾ ಎಲ್ಲದಕ್ಕೂ answer ಮಾಡೋಣ ಬನ್ನಿ ಇವಾಗ. ಸೊ ಮಮ್ಮಿನ ಏನೋ ಕೂರಿಸ್ಕೊಂಡಿದ್ದೀನಿ ಅಂತಂದರೆ
ಸೇಫ್ಟಿಗೆ,
ಸೇಫ್ಟಿಗೆ.
ನನ್ನ ಮಗಳ ಸೇಫ್ಟಿಗೆ ಅಲ್ವಾ? ಬನ್ನಿ ಮಮ್ಮಿ, ಏನೋ ವಿಡಿಯೋ ಮಾಡ್ಬೇಕು ಅಂದ್ರೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ನಾನು ಹಿಂಗೆ ಬರ್ತಾಯಿದ್ದೆ, ಬನ್ನಿ ಮಮ್ಮಿ ಕೂತ್ಕೊಳ್ಳಿ ಅಂದ್ಲು, ಬಂದು ಕೂತ್ಕೊಂಡಿದ್ದೀನಿ ಅಷ್ಟೇ, ಏನು ಹೇಳಿಲ್ಲ.
ಸೇಫ್ಟಿ. ಅಯ್ಯೋ, ಬೆಳಿಗ್ಗೆಯಿಂದ ಫುಲ್ ಕೆಲಸ,
ಹಬ್ಬದ ಕೆಲಸಪ್ಪ.
ಹಬ್ಬದ ಕೆಲಸ. ಸೊ ಅದೇ ಟಯರ್ಡಲ್ಲಿದ್ದರು. ಸ್ವಲ್ಪ ಮಮ್ಮಿಗೂ ಮೈಂಡು ರಿಫ್ರೆಶ್ ಆಗಲಿ ವಿಡಿಯೋ ಮಾಡ್ತಾ ಮಾತಾಡ್ತಾ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ.
ಎಸ್,
ಸೊ ತುಂಬ ಕಮೆಂಟ್ ಬಂದಿದೆ, ಅದರಲ್ಲಿ ರಿಪೀಟೆಡ್ ಕ್ವೆಶನ್ಸ್ನ ರಿಪೀಟ್ ಮಾಡಲ್ಲ ನಾನು. ಒಂದಷ್ಟು ಏನು ಯುನೀಕ್ ಆಗಿ ಕ್ವೆಶನ್ಸ್ ಕೇಳಿದ್ದೀರಲ್ಲ ಅವ್ರಿಗೆಲ್ಲರಿಗೂ answer ಮಾಡ್ತೀನಿ. ರಿಪೀಟೆಡ್ ಕ್ವೆಶನ್ಸ್ಗೆ ಯಾರಾದರೂ ಒಂದು ಕ್ವೆಶನ್ನ ತೊಗೊಂಡು answer ಮಾಡಿರ್ತೀನಿ ಎಲ್ರಿಗೂ. ಫಸ್ಟು ಗುರುದಾ ಅವರು, ನಿಮ್ಮದು ನಾರ್ಮಲ್ ಡೆಲಿವರಿನ ಫಸ್ಟ್ ಬೇಬಿದು ಅಂತ ಕೇಳಿದ್ದೀರಾ. ಸೊ ನಂದು ಫಸ್ಟು ನಾರ್ಮಲ್ ಡೆಲಿವರಿ ಅಲ್ಲ, ಸಿ ಸೆಕ್ಷನ್ನೇ. ಸೊ ನೀವು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಆಗಿದ್ದರೆ ಗೊತ್ತಾಗ್ತಾ ಇತ್ತು, ನಾನು ಅದ್ರ ಬಗ್ಗೆ ಲಾಂಗ್ ವಿಡಿಯೋ ಮಾಡಿ ಎಕ್ಸ್ಪ್ಲನೇಷನ್ ಎಲ್ಲ ಹೇಳಿದೆ. ಬಟ್ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಾ ಅಂತ ಅನಿಸುತ್ತೆ. ಹಾಗಾಗಿ ನನಗೆ ಫಸ್ಟ್ ಬೇಬಿ ಬುಜ್ಜಿ ಏನಿದ್ದಾನೆ ಅವನು ನಾರ್ಮಲ್ ಡೆಲಿವರಿ ಎಲ್ಲ, ಸಿ ಸೆಕ್ಷನ್ ಆಗಿದ್ದು.
ನಾರ್ಮಲ್ ಡೆಲಿವರಿ ಆಗ್ತೈತನೋ ನಮಗೆ ಹೇಳ್ದಾನೆ ಸಿಸರಿನ್ಗೆ ಸೈನ್ ಹಾಕ್ಬಿಟ್ಟು ಬಟ್ಟೆ ತಗೊಂಡು ಬನ್ನಿ ಅಂತ ಕೇಳ್ತಾ ಇದ್ದಾರೆ. ಆಮೇಲೆ ಏನಕ್ಕೆ ಅಂದರೆ ಸಿಸರಿನ್ ಮಾಡ್ತಾ ಇದ್ದೀವಿ ಅಂತಂದರೆ ಕೇಳಿಲ್ಲ ಯಾರನ್ನೋ ಸೈನ್ ಹಾಕ್ಬಿಟ್ಟು ಸಿಸರಿನ್ ಮಾಡ್ಕೊಂಡ್ರೆ ಮಹಾನ್ ತಾಯಿ ನನ್ನ ಮುದ್ದಿನ ಮಗಳು.
ಸೊ ಫ್ರೆಂಡ್ಸ್, ನಾರ್ಮಲ್ ಡೆಲಿವರಿ ಪೇಯ್ನ್ ಎಲ್ಲ ತಡೆಯೋಕ್ಕಾಗಲ್ಲ ಫ್ರೆಂಡ್ಸ್.
ಅದೊಂದು ಸ್ಟೋರಿನೇ ಹೇಳ್ಬೋದು. ಆದರೆ ಅವಳಿಗೆ 9 ತಿಂಗಳ ಮೇಲೆ 20 ದಿನ ಆಗಿದ್ರು ಕೂಡ ಆ ಮಗು ಟರ್ನ್ ಆಗಿರಲಿಲ್ಲ. ಪೇನ್ ಆಗಂಗೆ ಇಂಜೆಕ್ಷನ್ ಕೊಟ್ಟರು ಕೂಡ ಅದು ಡೆಲಿವರಿ ಆಗಲಿಲ್ಲ.
ಇಂಜೆಕ್ಷನ್ ಕೊಟ್ಟಿದ್ರು.
ಹಾಗಾಗಿ ಅವ್ರು ಕೇಳಿದ ತಕ್ಷಣ ನಮ್ಮನ್ನು ಕೇಳ್ದೇ ಸೈನ್ ಮಾಡಿಬಿಟ್ಟಿದ್ದು ಅಷ್ಟೇ.
ಸೊ ಅಪ್ಪು ಫಾರ್ ಎವರ್ 46 ಅವ್ರು ಕೇಳಿದ್ದಾರೆ, ಎರಡನೇ ಮಗು ತಾಯಿ ನೀವು, ಎಷ್ಟು ವರ್ಷ ಡಿಫ್ರೆನ್ಸ್ ಇದೆ ಇವಾಗ ಬುಜ್ಜಿಗೂ ಮತ್ತೆ ಇವಾಗ ನೀವು ಪ್ರೆಸೆಂಟ್ ಕನ್ಸೀವ್ ಇದ್ದೀರಲ್ಲ ಅಂತ. ಸೊ ನನ್ನ ಮಗನಿಗೆ ಇವಾಗ 5 ಇಯರ್ಸ್, ಈ ಏಪ್ರಿಲ್ 28ಗೆ 5. ಸೊ ಇವಾಗ ಇನ್ನ ಬೇಬಿ ಡೆಲಿವರಿ ಆಗಿಲ್ಲ. ಸೊ 5 ಇಯರ್ಸ್ ಅನ್ಕೊಳ್ಳಿ, 5 ಕಂಪ್ಲೀಟ್.
ಅದು ಪಾಪು ಹುಡೋ ಅಷ್ಟರಲ್ಲಿ 5 ವರ್ಷ ತುಂಬಿ 6ನೇ ವರ್ಷ ಆಗುತ್ತೆ. 5 ವರ್ಷದ ಮೇಲೆ ಒಂದು 2 ತಿಂಗಳು ಆಗಿರುತ್ತೆ ಬುಜ್ಜಿ ಬೇಬಿಗೆ.
ಬುಜ್ಜಿಗೆ 5 ಇಯರ್ಸ್ 1 2 3 ಮಂತ್ಸ್ ಆಗಿರುತ್ತೆ, ಎಷ್ಟು ಗ್ಯಾಪ್ ಇದೆ. ಆ್ಯಂಡ್ ಪೂಜಾ ವಾಸುದೇವ್ ಅವರು ಕಳಿಸಿದ್ದೀರಾ, ಸಾಕು ಸಿಸ್ pregnancy ಅಂತ ವಿಡಿಯೋ ಜಾಸ್ತಿ ಹಾಕ್ಬೇಡಿ, ಶೈಲು ಅವರೇ ದೃಷ್ಟಿ ಆಗುತ್ತೆ ಅಂತ ಅಂದ್ಬಿಟ್ಟು.
ಎಸ್, ಇದು ಒಪ್ಕೊಳ್ಬೇಕಾಗಿರೋ ಮಾತೇನೆ.
ಸೊ ಬಟ್ ನಾನು ಜಾಸ್ತಿ ರೀಲ್ಸ್ ಎಲ್ಲ ಮಾಡ್ತಾ ಇಲ್ಲ, ಯಾವಾಗಲಾದ್ರೂ ಒನ್ ಒನ್ ಟೈಮು ಫ್ರೀ ಇದ್ದಾಗ. ಬರೀ ಜಾಸ್ತಿ ರೆಸ್ಟ್ ಮಾಡೋದೇ ಆಗ್ಬಿಟ್ಟಿದೆ. ನಿದ್ದೆ ಮಾಡು, ಎದ್ದೇಳು, ಇಲ್ಲ ಏನಾದರೂ ವಿಡಿಯೋ ಪ್ರಮೋಷನ್ ಇತ್ತು ಅಂತಂದರೆ ಮಾಡ್ತೀನಿ, ಜಾಸ್ತಿ ರೀಲ್ಸ್ ಎಲ್ಲ ಮಾಡ್ತಿಲ್ಲ.
ಏನು ರೆಸ್ಟ್ ಮಾಡೋದಿಲ್ಲ. ಅವಳ ಕೆಲಸನೇ ಬೆಳಗ್ಗೆ 6, 7, 6:30 7 ಗಂಟೆಗೆ ಎದ್ದರೆ ನೈಟ್ ಮಲಗೋದು 11, 11:30 ಆಗುತ್ತೆ ಇವಾಗಲೂ ಕೂಡ. ಅಲ್ಲಿವರೆಗೂ ಕೆಲಸ ಇದ್ದೇ ಇರುತ್ತೆ ಅವಳಿಗೆ, ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ. ಮನೆ ಕೆಲಸ ಇಲ್ಲ ಅಂದ್ರೆ ಬೇರೆ ಅವಳು ವರ್ಕ್ದು ಎಲ್ಲ ಹೆವಿನೇ ಇರುತ್ತೆ.
ಅಂದ್ರೆ ಅದು ಮಾಮೂಲಿ. ಸೊ ನಯನ ಶಶಿ ಅವ್ರು ಕೇಳ್ತಾ ಇದ್ದೀರಾ, ನಿಮಗೆ ಎಷ್ಟು ಮಂತ್ ಆಯಿತು ಇವಾಗ, ಮತ್ತು ನಿಮ್ಮ ಹೆಲ್ತ್ ಹೆಂಗಿದೆ, ನಾರ್ಮಲ್ ಆಗಿದ್ದೀರಾ ಅಂತ ಅಂದ್ಬಿಟ್ಟು.
5 ಮಂತು.
4 ಕಂಪ್ಲೀಟ್ ಆಯ್ತು. ನಾನು ಫೆಬ್ 10ಗೆ 4 ಮಂತ್ಸ್ ಕಂಪ್ಲೀಟ್ ಆಯಿತು. ನಾನು ಪರ್ಫೆಕ್ಟ್ಲಿ ನಾರ್ಮಲ್ ಆಗಿದ್ದೀನಿ. ಸೊ ಏನು ನನಗೆ ಆ ಥರ ವಾಮಿಟಿಂಗ್, ಸುಸ್ತು ಆ ಥರನೂ ಏನು ಫೀಲ್ ಆಗ್ತಿಲ್ಲ, ನಾರ್ಮಲ್ ಆಗೇ ಇದ್ದೀನಿ ನಾನು. ನೀವು ನೋಡಿದ್ರೇ ಗೊತ್ತಾಗುತ್ತೆ ವೀಡಿಯೋಸಲ್ಲೆಲ್ಲ. ಆ್ಯಂಡ್ ಹಾಂ,
ಓಡಾಡ್ಕೊಂಡು ಎಲ್ಲ ಕೆಲಸನೂ ಮಾಡ್ತಾಳೆ. ನಾನು ಹೇಳ್ತೀನಿ ಸ್ವಲ್ಪ ರೆಸ್ಟ್ ಮಾಡು, ಕೂತ್ಕೋ ಕೂತ್ಕೋ. ಅವಳು ನೋಡಿ ನೋಡಿ ನಾನೇ ಸುಸ್ತಾಗಿರ್ತೀನಿ, ಕೂತ್ಕೊಳ್ಳಮ್ಮ ಅಂತ. ಅವಳು ಹಿಡಿದ ಕೆಲಸನೇ ಬಿಡೋದಿಲ್ಲ, ಎಲ್ಲ ಕೆಲಸನೂ ಮಾಡಿಕೊಂಡು ಎಲ್ಲ ಥರದ ಊಟ ತಿಂಡಿ ಮಾಡಿಕೊಂಡು ಹ್ಯಾಪಿಯಾಗಿ ಓಡಾಡಿಕೊಂಡು ಖುಷಿ ಖುಷಿಯಾಗಿದ್ದಾಳೆ. ಅದೇ ಒಂದು ದೊಡ್ಡ ಖುಷಿ ನನಗಂತೂ.
ಜಾನಕಿ ಅವ್ರು ಕೇಳಿರೋದು, ನಿಮ್ಮ ಫಸ್ಟು ಪ್ರೆಗ್ನೆನ್ಸಿಯಲ್ಲೂ ಸೆಕೆಂಡ್ pregnancy ಸೇಮ್ ಇದೆಯಾ ಇಲ್ಲ ಡಿಫ್ರೆನ್ಸ್ ಅನಿಸ್ತಾ ಇದೆಯಾ ನಿಮಗೆ ಅಂತ. ಕಂಪ್ಲೀಟ್ಲಿ ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇದೆ ನನಗೆ. ಬುಜ್ಜಿ ಇದರಲ್ಲಿ ಜಾಸ್ತಿ ಓಡಾಡಬೇಡ, ಭಾರ ಎತ್ತಬೇಡ, ತುಂಬಾ ಸೆನ್ಸಿಟಿವ್ ಆಗಿದೆ ನಾನು.
ಇಲ್ಲ ಇಲ್ಲ, ಅದಲ್ಲ, ಇದು ವಾಮಿಟಿಂಗ್ ಈ ಥರ ಎಲ್ಲ ಆ ಥರ ಕೇಳ್ತಾ ಇದ್ದಾರೆ ಅವರು.
ಹಾಂ, ಅದು ಬೇರೆ ಕೇಳಿದ್ದಾರೆ. ಇಲ್ಲ ಇಲ್ಲ, ಅಂದರೆ ಆ್ಯಕ್ಟಿವ್ ಆಗಿರೋದ್ರಲ್ಲಿ.
ಹ್ಞೂ, ಅದೇ.
ಸೊ ಆ ಥರ ಇರ್ತಾರೆ, ತುಂಬ ಸೆನ್ಸಿಟಿವ್ ಥರ. ಬಟ್ ಇವಾಗ ಏನಿಲ್ಲ, ನಾರ್ಮಲಾಗಿ ಆ್ಯಕ್ಟಿವ್ ಆಗಿದ್ದೀನಿ. ಇನ್ನು
ಒಂದು ನಿಮಿಷ ಇಲ್ಲಿ ಬಪ್ಪ, ಇಲ್ಲಿ ಬನ್ನಿ. ಏನಾಯ್ತು ಮಾತಾಡಮ್ಮ ನೀನು, ಬರ್ತೀನಿ ನೋಡ್ತೇನೆ, ಒಂದು ನಿಮಿಷ ಬಂದೆ.
ರಂಜು ಅವ್ರು ಕೇಳಿರೋದು, ನೀವು ಆ್ಯಂಡ್ ಪಾಪು ಆರಾಮಾಗಿರಿ ಸಿಸ್ಮಾ ಅಂತ. Thank you, thank you so much. ಪಾಪು, ಹೋಟೆಲಿರೋ ಪಾಪು, ನನ್ನ ಪಾಪು ಎಲ್ಲರೂ ಆರಾಮಾಗೇನೆ ಇದ್ದೀವಿ. Thank you, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಉಷಾ ಎನ್ನವ್ರು ಕೇಳಿದ್ದೀರಾ, ಅಕ್ಕ ಸುನೀಲ್ ಅಣ್ಣ ಡೆಲಿವರಿ ಅಷ್ಟರಲ್ಲಿ ಬರ್ತಾರಾ? ಹೌದು, ಡೆಲಿವರಿ ಅಷ್ಟರಲ್ಲಿ ಬರ್ತಾರೆ. Because ನನ್ನ ಫಸ್ಟ್ ಡೆಲಿವರಿ ಟೈಮಲ್ಲಿ ಅವರು ಜಮ್ಮು ಕಾಶ್ಮೀರಲ್ಲಿದ್ದರು, ಕೋವಿಡ್ ಟೈಮ್ ಇತ್ತು. ಇಷ್ಟೆಲ್ಲ ಸಿಚುವೇಶನ್ ನಡುವೆ ನನ್ನ ಮಗ ಹುಟ್ಟಿ 3 ಮಂತ್ಸ್ಗೆ ಅವರು ಕರ್ನಾಟಕ ರೀಚ್, ನಮ್ಮ ಮನೆ ರೀಚ್ ಆಗಿ ನನ್ನ ಮಗನ ನೋಡಿದ್ದು ಡೈರೆಕ್ಟಾಗಿ. ಬಟ್ ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಹಂಗಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಬರ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ಇವಾಗ ಜಾನಲ್ಲಿ ಲೀವ್ ಮುಗಿಸ್ಕೊಂಡು ಹೋಗಿರೋದ್ರಿಂದ ಬರ್ತಾರೆ, ಡೆಲಿವರಿ ಅಷ್ಟರಲ್ಲಿ ಬರ್ತಾರೆ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ಎಲ್ಲೂ ಬೇರೆ ಕಡೆ ಎಲ್ಲೂ ಹಾಕ್ಸ್ಕೊಳ್ಳಲ್ಲ ಶೈಲು, ನಿನ್ನ ಡೆಲಿವರಿ ಟೈಮ್ ಅಷ್ಟರಲ್ಲಿ ನಾನು ಇರ್ತೀನಿ ಜೊತೆಯಲ್ಲಿ ಅಂತ ಹೇಳಿದ್ದಾರೆ. ಸೊ ನನಗೂ ಖುಷಿ, ನಾನು ವೇಟ್ ಮಾಡ್ತಾ ಇದ್ದೀನಿ.
ಆ್ಯಂಡ್ ಇನ್ನು ಒಂದು ಕ್ವೆಶನ್, ಡೆಲಿವರಿ ಡ್ಯೂ ಡೇಟ್ ಯಾವಾಗ ಅಂತ. ಡೆಲಿವರಿ ಡೇಟ್ ಏನು ಬೇಡ, ಮಂತ್ ಹೇಳ್ತೀನಿ ನಾನು, ಜುಲೈ.
ಅಲ್ಲ ಅದು ಇನ್ನೊಂದ್ಸರಿ ಹೇಳೋಣ, ಈಗ ಬೇಡ.
ಹಾಂ,
ಡೆಲಿವರಿದೆಲ್ಲ ಇಲ್ಲಿ ರಿವೀಲ್ ಮಾಡೋದು ಬೇಡ, ಖಂಡಿತ ತಿಳಿಸೋಣ.
ಸೊ ಅದಕ್ಕೆ ವಿಡಿಯೋ ಮಾಡಿ ಮುಂದೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ ಅಲ್ವಾ. ಆ್ಯಂಡ್ ಡೆಲಿವರಿ ಡೇಟ್ಸ್ಗಳು ಕೂಡ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ನಾವು 9 ಮಂತ್ಸ್ ಹೋಗೋ ಅಷ್ಟರಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಫೈನಲ್ಲು. ಅದರಲ್ಲೂ ಸಿ ಸೆಕ್ಷನ್ನು ನಾವೇ ಸೆಲೆಕ್ಟ್ ಮಾಡ್ಕೊಳ್ಳೋದು ಇರುತ್ತೆ, ಇಲ್ಲ ಅವರೇ ಫೈನಲೈಸ್ ಮಾಡೋ ಡೇಟ್ಗಳು ಕೂಡ ಇರುತ್ತೆ. ಸೊ ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಆ್ಯಂಡ್ ಜಾಸ್ತಿ ಕ್ವೆಶನ್ಸ್ ಬಂದಿರೋದು ಎಷ್ಟು ಮಂತ್ ಆಯಿತು, ಡ್ಯೂ ಡೇಟ್ ಯಾವಾಗ, ಇದ್ರ ಬಗ್ಗೆನೇ. ಆ್ಯಂಡ್ ನಿಮಗೆ ಸುಸ್ತಿದೆಯಾ ಅಂತ ಕೇಳಿದ್ದಾರೆ. ಸುಸ್ತೇನಿಲ್ಲ, ಸುಸ್ತು ಬಗ್ಗೆ ಎಲ್ಲ ಹೇಳಿದ್ದೀನಿ. ಮೇಘ ಅವ್ರು ಕೇಳಿರೋದು ಫಸ್ಟ್ 3 ಮಂತ್ಸ್ವರೆಗೂ ನನಗೆ ಏನೋ ಒಂಥರ ಫೀಲ್, ನನ್ನ ಲೈಫಲ್ಲೇ ನೋಡಿಲ್ಲ ಆ ಥರ ಸುಸ್ತು, ಆ ಥರ ನನ್ನ ಬಾಡಿಯಲ್ಲಿ ವೇರಿಯೇಷನ್ನ ನಾನು ನೋಡೇ ಇಲ್ಲ, ಆ ಥರ ಸಿಕ್ಕಾಪಟ್ಟೆ ಫೀಲ್ ಆಗ್ತಾಯಿತ್ತು.
ಸುಸ್ತು ಇವಾಗಿಲ್ಲ.
ಬುಜ್ಜಿದ್ರಲ್ಲೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಹೆವಿ ಸುಸ್ತು ನನಗೆ ಆಗ್ತಾ ಇದ್ದಿದ್ದು ಇದ್ರಲ್ಲೇ, ಈ ಸೆಕೆಂಡ್ ಬೇಬಿಯಲ್ಲೇ ಸಿಕ್ಕಾಪಟ್ಟೆ ಒಂಥರ ಲೈಫು ಸಾಕು ಅನ್ನೋ ರೇಂಜ್ಗೆ ಆಗೋಗ್ಬಿಟ್ಟಿತ್ತು. ಅಷ್ಟು ನನಗೆ ಬಾಡಿಯಲ್ಲಿ ಸಿಕ್ಕಾಪಟ್ಟೆ ವೇರಿಯೇಷನ್ ಆಗಿ ಆ್ಯಂಡ್ ಸಾಕಷ್ಟು ಏನು ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಬೋದು.
ಬುಜ್ಜಿ ಬೇಬಿ ಇದ್ರಲ್ಲಿ ವಾಮಿಟ್ ಆಗ್ತಿತ್ತಾ?
ಹಾಂ, ಮಾರ್ನಿಂಗ್ ಮಾರ್ನಿಂಗ್ ಆಗ್ತಾಯಿತ್ತು.
ಅಂದರೆ ನನಗೆ ನಿಜ ಅವಳು ಬುಜ್ಜಿ ಬೇಬಿ ಇದ್ರಲ್ಲಿ ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಇವಳು ಮುಖನೇ ನೋಡಿಲ್ಲ. 7 ತಿಂಗಳವರೆಗೂ ಪಂಜಾಬಲ್ಲಿ ಇದ್ಲಲ್ಲ, ಬರೀ ವೀಡಿಯೋ ಕಾಲ್ ಮಾತ್ರ ಮಾಡ್ಕೊಳ್ತಿದ್ವಿ, ಮಾತಾಡ್ತಾ ಇದ್ವಿ, ಡೈರೆಕ್ಟಾಗಂತೂ ನೋಡಿರಲಿಲ್ಲ. ಆ ಟೈಮಲ್ಲಿ ನನಗೂ ಸ್ವಲ್ಪ ಹುಷಾರಿರ್ಲಿಲ್ಲಲ್ವಾ, ಹಂಗಾಗಿ ಬರೋಕ್ಕಾಗಿರ್ಲಿಲ್ಲ. ನಮ್ಮ ಅವ್ವ ತೀರ್ಕೊಂಡಿತ್ತಲ್ಲ, ಅದೊಂದರಲ್ಲಿ ಬರೋಕ್ಕಾಗಲಿಲ್ಲ.
ನಮ್ಮ ಅವ್ವ ತೀರೋಗಿದ್ರು.
7 ತಿಂಗಳ ಮೇಲೆ ಬಂದಮೇಲೆ ನಾರ್ಮಲಾಗೇ ಇದ್ಲು ಶೈಲು. ಅಲ್ಲಿವರೆಗೂ ವಾಮಿಟಿಂಗ್ ಡೈಲಿ ಇತ್ತಾ?
ಡೈಲಿ ಬ್ರಷ್ ಮಾಡೋಕೆ ಹೋದ್ರೆ ಸಾಕು ಫ್ರೆಂಡ್ಸ್, ಫಸ್ಟು ವಾಮಿಟಿಂಗಿಂದನೇ ನಾನು ದಿನ ಶುರು ಮಾಡ್ತಾ ಇದ್ದೆ. ಎಷ್ಟು ಇದು ಅನ್ನಿಸ್ತಾ ಇತ್ತು ಅಂದರೆ ಮಮ್ಮಿ, ಪೇಸ್ಟ್ ತೆಗ್ದು ಬ್ರಷ್ ಇಟ್ಟರೆ ಸಾಕು ವಾಮಿಟ್ ಬಂದ್ಬಿಡೋದು. ಅಯ್ಯೋ, ಅದೊಂದು ವಾಮಿಟ್ ಅನ್ನೋದೇನಿಲ್ಲ
ಇವಾಗ ಏನಿಲ್ಲ, ವಾಮಿಟಿಂಗ್ ಇಲ್ಲ. ಸುಸ್ತು, ತಲೆ ಸುತ್ತು. ತಲೆ ಸುತ್ತೆ ಅಂದರೆ ಏನು ಅಂತ ಅವಳಿಗೆ ಇವಾಗ ಗೊತ್ತಾಗ್ತಂತೆ.
ತಲೆ.
ಅಂದರೆ
ಯಾಕಂದ್ರೆ ನಮ್ಮ ಮಮ್ಮಿ ಹೇಳ್ತಾ ಇದ್ರು, ಅಯ್ಯೋ ನಂಗೆ ತಲೆ ಸುತ್ತ ಬಂದಂಗೆ ಆಗ್ತಿದೆ ಅಂದ್ರೆ, ನಾನು ಇಮ್ಯಾಜಿನೇಷನ್ ಮೂವಿಯಲ್ಲೆಲ್ಲ ತಲೆ ಸುತ್ತಂದ್ರೆ ಯಾವ ಥರ ತೋರಿಸ್ತಾರಲ್ವ, ಹಾಗೆ ನಮ್ಮ ಮಮ್ಮಿಗೂ ತಲೆ ಸುತ್ತು ಬರ್ಬೋದು ಅಂತ ನನ್ನ ಇಮ್ಯಾಜಿನೇಷನ್ ಇತ್ತು. ಅಂದ್ರೆ ಪಬ್ಲಿಕಲ್ಲಿ ನಂಗೆ ತಲೆ ಸುತ್ತ ಬಂದು ನಾನು ದವಾರ್ ಅಂತ ಬಿದ್ದಾಗ ಎಲ್ಲರ ರಿಯಾಕ್ಷನ್ ನನ್ನ ಮೇಲೆ ಇತ್ತಲ್ಲ, ಅದು ನ್ಯಾಷನಲ್ ಅಂತ ಹೇಳಿಸ್ತಾ ಇದ್ರು ಬುಜ್ಜಿ ಸ್ಕೂಲಲ್ಲಿ ಮೀಟಿಂಗಲ್ಲಿ. ಸೊ ನಂಗೆ ತಲೆ ಸುತ್ತ ಬಂದು ಒಂದು ಕ್ಷಣ ನನ್ನ ಬಾಡಿ ಏನು ಇಲ್ಲ, ಆ್ಯಕ್ಟಿವೇ ಇಲ್ಲ ಅನ್ನೋ ಥರ ಫೀಲ್ ಆಗಿ ತಲೆ ಒಂದು ರೌಂಡ್ ಭೂಮಿನ ಸುತ್ತಿತ್ತು ಮಮ್ಮಿ. ಸುತ್ತಿ ಫುಲ್ಲು ಇಲ್ಲೆಲ್ಲ ಡ್ರೈ ಆಗೋಯ್ತು. ಹಾಗೆ ಕೆಳಗೆ ಕುಸ್ತಿ ಬಿದ್ದೆ ನೋಡಿ ಚೇರ್ ಮೇಲೆ, ಅಲ್ಲಿರೋರೆಲ್ಲ ಎದ್ದೇಳಿಸಿ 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 ಸದ್ಯಕ್ಕೆ ನೀರು ಕುಡ್ಸಿದ್ರು ಯಾರೋ. ಆವಾಗ ಏನೋ ಸಮಾಧಾನ ಆಗಿ ಕಣ್ಬಿಟ್ಟೆ, ಒಂಥರ ಕಣ್ಣೆಲ್ಲ ಮಂಜಾಗಿ ಸುಸ್ತಾಗಿ ಬಿದ್ದೋಗ್ಬಿಟ್ಟಿದ್ದೆ ಅಲ್ಲಿ.
ಸೊ ಫಸ್ಟ್
ಆವಾಗ ಇವಳು ಪ್ರೆಗ್ನೆಂಟ್ ಅಂತಲೇ ಗೊತ್ತಿಲ್ಲ ನಮಗೆ. ಯಾಕೆಂದರೆ ಇವಳಿಗೆ ಅಬಾರ್ಷನ್ ಆಗಿಬಿಟ್ಟಿದೆ, ಏನೋ ವೀಕ್ ಆಗಿದ್ದಾಳೆ ಅನ್ನೋದೇ ಒಂದು ಇದು ಹೊರತು ಪ್ರೆಗ್ನೆಂಟ್ ಅನ್ನೋದೇ ಗೊತ್ತಿಲ್ಲ. ನೋಡಿ ಎಷ್ಟೆಲ್ಲ ಆಗಿದೆ ಅಂದರೆ, ಅವಾಗಲೂ ರೆಸ್ಟಲ್ಲಿದ್ಲು. ಅಂದರೆ ರೆಸ್ಟು ಅಂದರೆ ಅವಳಿಗೆ ಸುಸ್ತಾಗ್ತಾಯಿತ್ತು. ಒಂದು ತಿಂಗಳು ಮೇಲಕ್ಕೆ ಕರೆಕ್ಟಾಗಿದ್ದಿಲ್ಲ.
ಹೌದು,
ಪಾಪನ ಕರ್ಕೊಬರಕ್ಕೆ ಹೋಗ್ಲೇಬೇಕು ಮಧ್ಯಾಹ್ನ ಟೈಮ್. ಬೆಳಗ್ಗೆ ಅವ್ರ ಡ್ಯಾಡಿ ಬಿಟ್ಟು ಹೋಗ್ತಾರೆ. ಇವಾಗಲೂ ಅಷ್ಟೇ, ಬೆಳಗ್ಗೆ ಅವ್ರ ಡ್ಯಾಡಿ ಬಿಟ್ಟು ಹೋದರೆ ಮಧ್ಯಾಹ್ನ ಸ್ಕೂಲಿಂದ ಇವಳೇ ಕರ್ಕೊಂಡು ಬರಬೇಕು.
ನಾನೇ ಪಿಕ್ ಮಾಡ್ತೀನಿ.
ಇದೊಂದು ವರ್ಷ, ಮುಂದಿನ ವರ್ಷದಿಂದ ವ್ಯವಸ್ಥೆ ಮಾಡಬೇಕು ಬಸ್ಗೆ.
ಸೊ ಕುಂದನ ಎಂ ಕುಮಾರ್ ಅನ್ನೋರು ಕಾಮೆಂಟ್ ಮಾಡಿದ್ದಾರೆ, ಮೊದಲಿಗೆ ನಿಮಗೆ ಶುಭಾಶಯಗಳು. ಈಗ ಬುಜ್ಜಿ ಪಾಪು ಶಾಲೆಗೆ ಹೋಗ್ತಾ ಇದ್ದಾನೆ, ನಿಮಗೆ ಮಗು ಆದ್ಮೇಲೆ ಹೆರಿಗೆ ನಂತರ ಅವನ ಶಾಲೆ ಗತಿ ಏನು ಅಂತ ಕಳ್ಸಿದ್ದಾರೆ.
ಅಯ್ಯಯ್ಯೋ.
ಶಾಲೆ ಸ್ಕೂಲಿಗೆ ಕಳಿಸ್ತೀರಾ ಇಲ್ವಾ ಅಂತ ಕಳ್ಸಿದ್ದಾರೆ.
ಓ,
ಅವನ ಶಾಲೆ ಗತಿ ಏನು, ಶಿಕ್ಷಣ ಹೇಗೆ ಅಂತ. ಸೊ ಅವನ ಶಾಲೆ ಗತಿ ಏನೂ ಇಲ್ಲ, ಶಿಕ್ಷಣನೂ ಹೇಗೂ ಇಲ್ಲ. ಇವಾಗ ಹೆಂಗೆ ಕೂಲಾಗಿ ನಡ್ಕೊಂಡು ಹೋಗ್ತಿದ್ದೆ ಅಲ್ವಾ, ಸೊ ಹಂಗೆ ನಡ್ಕೊಂಡು ಹೋಗುತ್ತೆ. ನಮ್ಮ ಮಮ್ಮಿ ಇದ್ದಾರೆ ಅವನ್ನ ನೋಡ್ಕೊಳ್ಳೋದಕ್ಕೆ, ಕೇರ್ ಮಾಡೋದಕ್ಕೆ, ಅವನ್ನ ಸ್ಕೂಲಿಗೆ ಕಳ್ಸೋದಕ್ಕೆ, ಪಿಕಪ್ ಡ್ರಾಪ್ಗೆ. ಆ್ಯಂಡ್ ಸ್ಕೂಲ್ ಕೂಡ ಭಾರಿ ದೂರದಲ್ಲೇನಿಲ್ಲ, ನಮ್ಮ ಮನೆಯಿಂದ ಜಸ್ಟ್ 1 ಕಿಲೋಮೀಟರ್ ಅಷ್ಟೇನೆ,
1 ಕಿಲೋಮೀಟ್ರ್ ಆಗಲ್ಲ.
ಒಂದು ಆಗಲ್ಲ ಬಳಸ್ಕೊಂಡ್ರೆ. ಸೊ ಅವನ ಎಜುಕೇಷನ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ವರಿನೇ ಇಲ್ಲ. ಸೊ ಇವಾಗ ನಾವು ಪಿಕಪ್ ಡ್ರಾಪ್ ಮಾಡ್ತಾ ಇದ್ವಿ, ಅದು ಒಂದು ಮಿಸ್ ಆಗುತ್ತೆ. ಇನ್ನು ಬಸ್ ಫೆಸಿಲಿಟಿ, ಸ್ಕೂಲ್ ಬಸ್ಗೆ ಹಾಕಿದ್ವಿ ಅಂತಂದರೆ ಸ್ಕೂಲ್ ಬಸ್ ಪಿಕಪ್ ಡ್ರಾಪ್ ಮಾಡುತ್ತೆ, ಇನ್ನೆಲ್ಲ ನಾರ್ಮಲ್ ಆಗೇ ಇರುತ್ತೆ ಅಷ್ಟೇ.
ಏನು ತೊಂದರೆ ಆಗಲ್ಲ.
ಆ್ಯಂಡ್ thank you Kundana ಅವರೇ, ನೀವು ಇಷ್ಟೊಂದು ಥಿಂಕ್ ಮಾಡಿ ಕಳಿಸಿರೋದು. ಇನ್ನು ಭೂಮಿಕಾ ಯಾದವ್ ಅನ್ನೋರು ಕಳಿಸಿದ್ದಾರೆ, ನಿಮಗೆ ಯಾವ ಪಾಪು ಬೇಕು, ಯಾವ ಪಾಪು ಬೇಕು ಮತ್ತೆ ಅದೇ ಪಾಪು ಅಂದರೆ ಈಗ ಇದೆಲ್ಲ ಬುಜ್ಜಿ ಅದೇ ಥರ ಪಾಪು ಬೇಕಾ ಇಲ್ಲ ನಿಮ್ಗೆ ಯಾವ ಥರ ಪಾಪು ಬೇಕು ಅಂತ ಕೇಳ್ತಾ ಇದ್ದೀರಾ.
ಮತ್ತೆ ಇದೇ ಥರ ಪಾಪ ಇವನೊಬ್ಬನೇ ಸಾಕು. ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕು ಅನ್ನೋ ನನ್ನ ದೊಡ್ಡ ಆಸೆ, ದೊಡ್ಡ ಕನಸು.
ಹೌದು
ಇವಳು ಮಗುನೇ ಬೇಡ ನನ್ಗೆ, ಅವನೊಬ್ಬನೇ ಸಾಕು ಅಂದಾಗ, ಇಲ್ಲ ಕಣೆ ನಮ್ಮ ಮನೆಗೆ ಒಂದು ಹೆಣ್ಣು ಪಾಪು ಬೇಕು, ಹೆಣ್ಣು ಪಾಪು ಬೇಕು ಅಂತ ತುಂಬ ಸರಿ ಹೇಳ್ತಾ ಇದೆ. ತುಂಬ ಸರಿ ಏನೋ ಅವಾಗ ಹೇಳ್ದೆ, ಯಾವುದೇ ಪಾಪು ಕಂಡ್ರು ಎತ್ಕೊಂಡು ಹೇಳ್ತಾ ಇದೆ. ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದರೆ ತುಂಬ ಖುಷಿ. ಮಹಾಲಕ್ಷ್ಮಿ ಬರಲಿಲ್ಲ ಅಂದರೆ ಗಂಡು ಮಗು ಬಂದ್ರೂ ಖುಷಿ. ಯಾಕೆಂದರೆ ಮನೆಗೆ ಹೊಸ ಒಂದು ಜೀವ ಮನೆಗೆ ಬರ್ತಾ ಇದೆ ಅಂದರೆ ಏನೋ ಅದರಲ್ಲಿ ಒಂಥರ ಸಿಕ್ಕಾಪಟ್ಟೆ ಖುಷಿ ಇರುತ್ತೆ.
ಹೌದು,
ಯಾವುದೇ ಮಗು ಆಗಲಿ ಆರೋಗ್ಯವಾಗಿ ಅನ್ನೋದೇ ಒಂದು ಆಸೆ.
ಚೆನ್ನಾಗಾಗ್ಲಿ.
ಅಂದರೆ ಮನಸ್ಸಲ್ಲೆಲ್ಲ ಇರೋದು ಎಲ್ರಿಗೂ ಕೂಡ ಹೆಣ್ಣು ಮಗು ಬೇಕು ಅನ್ನೋದು.
ಬಟ್ ಎಕ್ಸ್ಪೆಕ್ಟೇಷನ್ ಅಂದ್ರೆ ಇರುತ್ತೆ ಅಲ್ವಾ, ಮನೇಲಿ ಒಬ್ಬ ಗಂಡು ಮಗು ಇದ್ದಾನೆ ಅಂತ ಅಂದ್ರೆ ಹೆಣ್ಮಗು ಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ.
ಎಸ್,
ಹೆಣ್ಮಗು ಇತ್ತು ಅಂತಂದ್ರೆ ಈಗ ಹೆಣ್ಮಗು ಇದೆ ಮನೇಲಿ, ಒಂದ್ ಗಂಡು ಮಗು ಆಗ್ಲಿ ಅನ್ನೋ ಆಸೆ ಇರುತ್ತಲ್ವ. ಹಂಗೇನೆ ನಮ್ಗೂನು ಮಗ ಇದ್ದಾನೆ ಇವಾಗ, ಮಗಳು ಬೇಕು ಅನ್ನೋ ಆಸೆ ಇದೆ. ನೋಡೋಣ, ಯಾರಿಗ್ ಗೊತ್ತು ಅಲ್ವಾ. ಬಟ್ ಹೆಣ್ಣಾಗ್ಲಿ ಗಂಡಾಗ್ಲಿ ಆರೋಗ್ಯವಾಗಿ ಹೆಲ್ತಿಯಾಗಿ ಚೆನ್ನಾಗಾಗ್ಲಿ ಅಷ್ಟೇನೆ. ಆ್ಯಂಡ್ ಇನ್ನು ಮಮತಾ ಅನ್ನೋರು ಕೇಳಿದ್ದೀರಾ, ನಿಮಗೆ ಬಾಯ್ ಇಷ್ಟನಾ ಗರ್ಲ್ ಇಷ್ಟನಾ ಅಂತ. ಅಂದರೆ ಇಷ್ಟ ಕಷ್ಟ ಪ್ರಶ್ನೆ ಏನಿಲ್ಲ, ಎರಡಲ್ಲಿ ಯಾವುದಾದ್ರೂ ಓಕೆನೆ.
ಮಕ್ಕಳು ಅಂದರೆ ಮಕ್ಕಳು ಎಲ್ಲರಿಗೂ ಇಷ್ಟನೇ.
ಹೌದು, ಇಬ್ರು ಇಷ್ಟನೇ.
ಮನೆಗೆ ಒಂದು ಹೆಣ್ಣು ಒಂದು ಗಂಡು ಇದ್ದರೆ ತುಂಬ ಚಂದ.
ಅದೇ ನಾವು ಹೆಂಗಿದ್ದೀವಿ ನಮ್ಮ ಮನೇಲಿ ಹಾಗೆ. ಸೊ
ಮನೆಗೆ ಒಬ್ಬ ಮಹಾಲಕ್ಷ್ಮಿ ಅನ್ನೋದಿದ್ರೆ ಆ ಮನೆಯೇ ನಂದ ಗೋಕುಲ.
ಹೌದು.
ನನ್ನ ಮಗಳಂತ ಮಗಳು ಒಬ್ಬ ಮಗಳು ಮನೇಲಿದ್ದರೆ ನಿಜ ಆ ಮನೆ ನಂದ ಗೋಕುಲ
ಸೊ ಬೇಬಿ ಗರ್ಲ್ ಬೇಕು ಅನ್ನೋದು ಒಂದು ಆಸೆ ಇದೆ. ಸೊ ಯಾರಾದರೂ ಓಕೆ ಫ್ರೆಂಡ್ಸ್. ಎಕ್ಸ್ಪೆಕ್ಟೇಷನ್ ನಾವು ಜಾಸ್ತಿ ಇವಾಗಿಂದಾನೇ ಗಂಡು ಪಾಪುನೇ ಬೇಕು ನಮಗೆ, ಗಂಡು ಪಾಪುನೇ ಬೇಕು, ಇಲ್ಲ ಹೆಣ್ಣು ಪಾಪುನೇ ಬೇಕು ಅಂತ
ಅನ್ಕೊಳ್ತಾ ಇದ್ವಿ. ಆವಾಗ ಜ್ಞಾನೋದಯ ಆಯಿತು. ನಮ್ಮ ಮನೆಯವರು ಮತ್ತು ಸುನಿಲ್ ಇಬ್ಬರು ಹೇಳಿದ್ರು, ಅಕಸ್ಮಾತ್ ಗಂಡು ಮಗುನೇ ಆಯಿತು ಅಂದರೆ ಅವಾಗ ಏನು ಮಾಡ್ತೀರಾ, ಮನಸ್ಸು ಫೀಲ್ ಮಾಡ್ಕೊಳ್ತೀರಾ, ಹಂಗನ್ಬೇಡಿ, ಯಾವುದೇ ಮಗು ಆಗಲಿ ಮಗು ಬರ್ತಾ ಇದೆ ಅಂತ ಅನ್ಕೊಳ್ಳಿ ಅಂದಮೇಲೆ ಅವಾಗಿಂದ ನಿಜ ನಾವು ಹಾಗೆ ಅನ್ಕೊಂಡಿದೀವಿ, ಹೆಣ್ಣೋ ಗಂಡೋ ಬರಲಿ, ಹೆಣ್ಣು ಮಗು ಬಂದರೆ ಖುಷಿ ಇರುತ್ತೆ ಅಂತ ಅಷ್ಟೇ.
ಹಾಗೆಲ್ಲ. ಮಗು ಬರ್ತಾ ಇದೆ, ಖುಷಿ ಇರುತ್ತೆ.
ಯಾವುದು ಮಗು ಆದರೂ ಖುಷಿನೇ ನಮಗೆ.
ಅಕ್ಕ ನಿಮಗೆ ವಾಮಿಟ್ ಪ್ರಾಬ್ಲಮ್ ಇದೆಯಾ?
ಏನಮ್ಮ ಯಾಕೆ
ಅಲ್ಲ, ಕ್ವಶನ್ ಪಾಸ್ ಆಗೋಯ್ತು ಅದಕ್ಕೆ. ಅಕ್ಕ ನಿಮ್ಗೆ ಇವಾಗಲೂ ವಾಮಿಟ್ ಪ್ರಾಬ್ಲಮ್ ಇದೆಯಾ, ಇಲ್ಲ ಅಂದರೆ ವಾಮಿಟೇ ಇಲ್ವಾ ಈ pregnancy ಅಂತ ಕೇಳಿದ್ರ? ನನಗೆ ವಾಮಿಟ್ ಸ್ಟಾರ್ಟಿಂಗಿಂದನೂ ಇಲ್ಲ, ನನಗೆ ಸ್ಟಾರ್ಟಿಂಗಿಂದನೂ ಸುಸ್ತು, ತಲೆ ಸುತ್ತು ಎರಡೇ ನೆನ್ನೆ ಜಾಸ್ತಿ.
ಅಡುಗೆ ಮಾಡ್ತಾ ಇದ್ರೆ ಏನೋ ಒಂಥರ ಸುಸ್ತು, ಏನೋ ಒಂಥರ ಅನ್ನಿಸ್ತದೆ ಅಂತಿದ್ಲು. ವಾಮಿಟಿಂಗ್ ಅಂತೂ ಒಂದ್ಸರಿನೂ ಮಾಡಿಲ್ವಾ?
ಇಲ್ಲ, ವಾಮಿಟಿಂಗ್ ನಾನು ಮಾಡಿಲ್ಲ ಫ್ರೆಂಡ್ಸ್.
ವಾಮಿಟಿಂಗೇ ಇಲ್ಲ.
ಸೊ ಪೂಜಾ ಅವ್ರು ಕೇಳಿದ್ದಾರೆ, ನಿಮ್ಮ ಬೇಬಿ ವೆಯ್ಟ್ ಎಷ್ಟು? ಬುಜ್ಜಿ ವೆಯ್ಟ್ ಎಷ್ಟಿದೆ, ಮತ್ತು ಇವಾಗ ಗರ್ಲ್ ಆರ್ ಬಾಯ್ ಬೇಬಿ ಇಷ್ಟನಾ ಅಂತ. ಆ್ಯಕ್ಚುಲಿ ನಮ್ಮ ಬುಜ್ಜಿ ಹುಟ್ಟಿದ ತಕ್ಷಣ ಎಷ್ಟು kg ಇದ್ದ ಅಂತಂದರೆ 3 kg 160 gram ಇದ್ದ. ನಾನು ಇವತ್ತು ತಾನೇ ಏನೋ ನೋಡಿದೆ,
ಹೌದಾ? ಎಲ್ಲಿರ್ಬೋದು?
ಇಲ್ಲಿ 3 kg 600 grams, ಸಾರಿ
600 ಅಂದರೆ 3.5 kg ಮೇಲಿದ್ದ.
3600 ಇದ್ದ.
3 kg 600 gram ಇದ್ದ.
ಹುಟ್ಟಿದ ತಕ್ಷಣ ಮಕ್ಕಳು ವೆಯ್ಟ್ ಇದ್ರೂ that next day automatic weight decrease ಆಗೋಗ್ತಾರೆ. So ಅಷ್ಟು ವೆಯ್ಟ್ ಇದ್ದ. ಆ್ಯಂಡ್ ಎಕ್ಸ್ಪೆಕ್ಟೇಷನ್, ಎಲ್ಲರೂ ಎಕ್ಸ್ಪೆಕ್ಟೇಷನ್ ಯಾವ ಬೇಬಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಯಾವ ಬೇಬಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅನ್ನೋದೇ ಜಾಸ್ತಿ ಕೇಳ್ತಾ ಇದ್ದೀರಾ. ಸೊ ನಾವು ಹೆಲ್ತಿ ಬೇಬಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಎಸ್, ಯಾವ ಬೇಬಿ ಆದರೂ ಓಕೆ, ಹೆಲ್ದಿ ಬೇಬಿ. ಸೂಪರ್ ಪುಟ.
ನಿಮ್ಮ ಡೆಲಿವರಿ ಡ್ಯೂ ಡೇಟ್ ಯಾವಾಗ ಹೇಳ್ತೀನಿ ಅದ್ರ ಬಗ್ಗೆ. ಡೆಲಿವರಿ ಡೇಟ್ ಆಗಿರ್ಬೋದು, ಸಿ ಸೆಕ್ಷನ್ ಬಗ್ಗೆ ಆಗಿರ್ಬೋದು, ಆ್ಯಂಡ್ ಡೇಟ್ ಕನ್ಫರ್ಮೇಷನ್ ಎಲ್ಲನೂ ಇದ್ದೇ ಇರುತ್ತೆ ಅಲ್ವಾ, ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಆ್ಯಂಡ್ ಸಹನಾ ಅವ್ರು ಕೇಳಿರೋದು ಯಾವ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ನಾನು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಲ್ಲೇ ತೋರಿಸ್ತಾ ಇರೋದು. ಏನು ಹಾಸ್ಪಿಟಲ್ ನೇಮ್ ಎಲ್ಲ ಬೇಡ ಅಲ್ವಾ ಅಂತ ನಾನು ಅನ್ಕೋತಾ ಇದ್ದೀನಿ. ಆ್ಯಂಡ್ ಹಾಸ್ಪಿಟ್ಲನ್ನ ಕೂಡ ತೋರಿಸಿದ್ದೀನಿ ನಾನು.
ಡಿಟೇಲ್ ಆಗಿ ಏನು ತೋರಿಸಿಲ್ಲ, ನೇಮು ಎಲ್ಲ ಹೇಳಿ ಅಂತ ಅಂದ್ರೂ
ಇನ್ನೊಂದ್ಸರಿ ಚೆಕಪ್ಗೆ ಹೋಗ್ತೀವಲ್ಲ, ಆ ಟೈಮಲ್ಲಿ ನೋಡೋಣ.
18 ವೀಕ್ಸ್ಗೆ ಹೋಗ್ತೀನಲ್ಲ, ಕನ್ಸಲ್ಟೇಷನ್, ಚೆಕಪ್ಪು, ಸ್ಕ್ಯಾನ್ ಎಲ್ಲ ಇದೆ.
ಆಗ ಡಾಕ್ಟರ್ ಜೊತೆ ಎಲ್ಲ ಮಾತಾಡಿ ಮತ್ತೆ ಇನ್ನೊಂದ್ಸರಿ ವಿಡಿಯೋ ಎಲ್ಲ ಮಾಡಿ ಖಂಡಿತ ತಿಳಿಸೋಣ.
ಖಂಡಿತ ಆವಾಗ ಯಾವ ಹಾಸ್ಪಿಟ್ಲ್ ಅಂತ ಹೇಳ್ತೀನಿ. ಆ್ಯಂಡ್ ಆ ಹಾಸ್ಪಿಟಲ್ ಸ್ಪೆಷಾಲಿಟಿ ಬಗ್ಗೆನೂ ಹೇಳ್ತೀನಿ ನಾನು.
ತುಂಬ ಚೆನ್ನಾಗಿದೆ ಹಾಸ್ಪಿಟಲ್ ಅದು.
ತುಂಬ ರಿಪೀಟೆಡ್ ಅಂತ ಅಂದರೆ, ನಿಮ್ಮ ಡೆಲಿವರಿ ಡೇಟ್ ಯಾವಾಗ, ಸುಸ್ತಾಗ್ತಿತ್ತಾ, ವೊಮಿಂಟು, ಇದ್ರ ಬಗ್ಗೆನೇ ಕೇಳಿದ್ದೀರಾ. ಆ್ಯಂಡ್ ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸಿ ಅಂತ ಕೇಳಿದ್ದೀರಾ. ನಾನು ಸ್ಕ್ಯಾನ್ ರಿಪೋರ್ಟ್ ತೋರಿಸಿದ್ದೀನಿ ಆಲ್ರೆಡಿ. ಒಂದು ಕನ್ಫರ್ಮೇಷನ್ ಆಯ್ತಲ್ಲ, ನಾನು ಪ್ರೆಗ್ನೆಂಟ್ ಕನ್ಫರ್ಮೇಷನ್ ಆದಾಗ ನಾನು, ಸುನಿಲ್, ಮಮ್ಮಿ 3 ಜನ ವೀಡಿಯೋ ಮಾಡಿದಾಗ್ಲೂ ತೋರಿಸಿದ್ದೀನಿ. ನಾನೇ ಸಪ್ರೇಟಾಗೂ ತೋರಿಸಿದ್ದೀನಿ. ಆ್ಯಂಡ್ ಡಬಲ್ ಮಾರ್ಕರ್ ಟೆಸ್ಟ್ ಮಾಡಿಸಿದ್ವಲ್ಲ, ಅದರಲ್ಲೂ ಸ್ಕ್ಯಾನ್ ರಿಪೋರ್ಟ್ ತೋರಿಸಿದ್ದೀನಿ. ನೋಡಿಲ್ಲ ಅಂದರೆ ಪ್ಲೀಸ್ ಒನ್ ಟೈಮ್ ಚೆಕ್ ಮಾಡಿ. ಆ್ಯಂಡ್ ತುಂಬ ಜನ ಡೆಲಿವರಿ ಡೇಟ್ ಯಾವಾಗ ಆ್ಯಂಡ್ ಯಾವ ಥರ ಇದೆ ಕಂಡೀಷನ್ ಇದೆಲ್ಲ ಕೇಳಿದ್ದೀರಾ. ಇವಾಗ ಎಷ್ಟು ಮಂತ್ ಅದೇ ರಿಪೀಟೆಡ್ ಕ್ವಶನ್ಸ್ ಇದೆ. ನಿಮ್ಮ ಬ್ಲೌಸ್ ಡಿಸೈನ್ ತೋರಿಸಿ ಅಂತ ಕೇಳಿದ್ದೀರಾ. ನಾನು ಇದರಲ್ಲಿ ಆ್ಯಕ್ಚುಲಿ ನನ್ನ pregnancy ಬಗ್ಗೆ ಹೇಳಿ ಕೇಳಿ ಅಂತ ಕಳಿಸಿದೆ. ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಬೇಬಿ ಮೂಮೆಂಟ್ ಆಗ್ತಿದ್ಯಾ? ಮಹಿ ಪವಿ ಅವ್ರು ಕೇಳಿರೋದು, ಬೇಬಿ ಮೂಮೆಂಟ್ ಆಗ್ತಾ ಇದೆಯಾ ಸೀಸ್, ಹಾಗೆ ಯಾವ ಸೈಡ್ ಆಗ್ತಾ ಇದೆ ಅಂತ. ಸದ್ಯಕ್ಕೆ ಯಾವ ಸೈಡ್ ಆಗ್ತಾ ಇದೆ ಅನ್ನೋದು ನಮಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, ಅಂದರೆ ಫುಲ್ ರೊಟೇಟ್ ಆಗ್ತಾ ಇರುತ್ತೆ ಇವಾಗ. ಇವಾಗ ಬೇಬಿ ಮೂಮೆಂಟ್ ಶುರು ಆಗಿದೆ. ಸೊ ಬೇಬಿ ಮೂಮೆಂಟ್ ಎಲ್ಲ ಗೊತ್ತಾಗ್ತಾ ಇದೆ. ಸೊ ಯಾವ ಸೈಡು ಅನ್ನೋದೆಲ್ಲ ನಮಗೆ ಆಫ್ಟರ್ 6-7 ಮಂತ್ಸ್ ಆದಮೇಲೆ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ.
6 ಮಂತ್ಗೆ, 5 ತಿಂಗಳು ತುಂಬ್ತಿದ್ದಂಗೆ ಯಾವ ಸೈಡು ಜಾಸ್ತಿ ಆಟ ಆಡುತ್ತೆ ಅಂತ ಗೊತ್ತಾಗುತ್ತೆ.
ನಿಮ್ಮ pregnancy ಜರ್ನಿ ಹೆಂಗಿದೆ?
ಸಖತ್ತಾಗಿದೆ.
ತುಂಬ ಚೆನ್ನಾಗಿದೆ, ಫುಲ್ ಆ್ಯಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಸೊ ಏನೋ ಒಂಥರ ಬೇಜಾರು, ಸುಸ್ತು ಆ ಥರ ಫೀಲ್ ಮಾಡೋದಕ್ಕಿಂತ ತುಂಬಾ ಆ್ಯಕ್ಟಿವ್ ಆಗಿ ಏನಾದರೂ ಮಾಡಬೇಕಲ್ಲ ಅನ್ನೋ ರೀತಿ ಫೀಲ್ ಚೆನ್ನಾಗಿದೆ. ಫಸ್ಟ್ ಪ್ರೆಗ್ನೆನ್ಸಿ ಎಲ್ಲ ಆದರೆ ಸುನಿಲ್ ಇದ್ರು ಅಲ್ಲಿ, ಇಲ್ಲಿ ಮಮ್ಮಿ ಇರ್ತಾಯಿದ್ರು. ಸೋಂಬೇರಿತನ, ಎದ್ದೇಳೋಕ್ಕೂ ಸೋಂಬೇರಿತನ, ಸ್ನಾನ ಮಾಡೋಕ್ಕೂ ಸೋಂಬೇರಿತನ, ತಿನ್ನು ಚೆನ್ನಾಗಿ, ವಾಕ್ ಮಾಡು ಈವ್ನಿಂಗು, ತಿರ್ಗಾ ನೈಟ್ ಮಲ್ಕೋ ತಿಂದ್ಬಿಟ್ಟು ಅದೇ ಆಗಿತ್ತು. ಇವಾಗ ಏನು ಅಂದರೆ ಮಮ್ಮಿ ಇದ್ದಾರೆ, ಬುಜ್ಜಿ ಇದ್ದಾನೆ, ಅವ್ನು ಸ್ಕೂಲ್ ಕಳಿಸ್ಬೇಕು, ಅವನ್ನ ಕರ್ಕೊಂಡು ಬರಬೇಕು, ಮತ್ತು ಏನಾದರೂ ವೀಡಿಯೋಸ್ನ ಮಾಡಬೇಕು, ಆ್ಯಕ್ಟಿವ್ ಆಗಿರಬೇಕು,
ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು.
ಅದೆಲ್ಲ ಮಾಮೂಲಿ.
ಅಲ್ಲ, ಅಡುಗೆ ಅವಳು ಇದು ಇವಾಗ್ಲೂ ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಮನೆ ಕ್ಲೀನ್ ಮಾಡಬೇಕು, ಮತ್ತು ಅದ್ರ ಜೊತೆ ವೀಡಿಯೋಗಳು ಮಾಡಬೇಕು ಜಾಸ್ತಿ, ಮತ್ತು ಪ್ರಮೋಷನ್ ವೀಡಿಯೋ ಬರುತ್ತೆ, ಅದನ್ನೆಲ್ಲ ಮಾಡ್ತಾ ಇರಬೇಕು. ಫುಲ್ ಆ್ಯಕ್ಟಿವ್ ಆಗಿದ್ದಾಳೆ. ಆಗಿದ್ರೇ ಮನುಷ್ಯ ಯಾವಾಗಲೂ ಖುಷಿಯಾಗಿರೋದು. ಯಾವಾಗಲೂ ತಿಂದು ಹೋಗಿ ಮಲಗೋದು ಅಂತಂದ್ರೆ ನಿಜವಾಗ್ಲೂ ಖುಷಿಯಾಗಿರೋಕೆ ಸಾಧ್ಯ ಇಲ್ಲ.
ಹೌದು.
ನನಗಿಷ್ಟಪ್ಪ ನನ್ನ ಮಗಳು ಈಗಿದ್ರಲ್ಲ, ಅದು ನನಗೆ ತುಂಬ ಸಂತೋಷ ಆಗ್ತಾದೆ.
ರೇಣು ಅವ್ರು ಕೇಳಿರೋದೆ, PCOD ಇತ್ತು ಸಿಸ್, ನೀವು ಕ್ಯೂರ್ ಮಾಡಿಕೊಂಡು PCOD ಇದ್ರೂ ಕನ್ಸೀವ್ ಆಗಿದ್ದೀರಾ, how it's possible ಅಂತ ಹೇಳಿದ್ದೀರಾ. ನಾನು 2 ಡೇಸ್ ಬ್ಯಾಕ್ ಒಂದು ವೀಡಿಯೋ ಹಾಕಿದ್ದೀನಿ, ಕಂಪ್ಲೀಟ್ PCOD ಬಗ್ಗೆ ಆಗಿರ್ಬೋದು, PCOD ಹೆಂಗೆ ನಾನು ಏನು ಸಾಲ್ವ್ ಮಾಡಿಕೊಂಡೆ, ಏನೆಲ್ಲ ಟ್ರೀಟ್ಮೆಂಟ್ ತೊಗೊಂಡೆ ಅಂತ ಒನ್ ಟೈಮ್ ಚೆಕ್ ಮಾಡಿ. PCOD ಅದು ಎಲ್ಲರಿಗೂ ಕಾಮನ್, ಹೆಣ್ಮಕ್ಳು ಅಂತಂದರೆ PCOD ಬರೋದು ಕಾಮನ್. ಏನಕ್ಕೋಸ್ಕರ ಬರುತ್ತೆ, ಬಂದಮೇಲೆ ನಾವು ಹೆಂಗಿರಬೇಕು, ಅದ್ರ ಬಗ್ಗೆ ಎಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಒನ್ ಟೈಮ್ ಚೆಕ್ ಮಾಡಿ. ಮತ್ತು ಪೂಜಾ ಅವ್ರು ಕೇಳಿದ್ದಾರೆ, ಪಂಚಕರ್ಮ ಟ್ರೀಟ್ಮೆಂಟ್ ಚಲೋ ಆಯ್ತಾ ಅಕ್ಕ ಫಾರ್ PCODಗೆ? PCODಗೆ ಪಂಚಕರ್ಮ ಟ್ರೀಟ್ಮೆಂಟ್ ತೊಗೋಬೇಕು ಅಂತಲ್ಲ, PCOD, PCOS, thyroid, ಇನ್ನು ಏನೇನೋ ಬೇರೆ ಬೇರೆ ಥರ ಇರೋ ಅಂಥ ಒಂದಷ್ಟು ಹೆಣ್ಮಕ್ಳು ಪ್ರಾಬ್ಲಮ್ಗೆ ಅದು ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ. ಪಂಚಕರ್ಮ ಟ್ರೀಟ್ಮೆಂಟು ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗುತ್ತಾ ಇಲ್ವಾ, ಇಲ್ಲ ತೊಗೊಂಡ್ರೆ ಒಳ್ಳೇದಾ, ಆ್ಯಂಡ್ PCOD ಯಾವ ಲೆವೆಲಲ್ಲಿದೆ ನಿಮಗೆ, ಇದನ್ನೆಲ್ಲ ನೋಡಿಬಿಟ್ಟು ನಿಮಗೆ ಕೊಡ್ತಾರೆ.
100% ಶೈಲು ವರ್ಕ್ ಆಯಿತು PCODಗೆ.
ನನಗೆ 100%. ನೀವೇನಕ್ಕೆ ಪಂಚಕರ್ಮ ಟ್ರೀಟ್ಮೆಂಟ್ ತೊಗೊಂಡಿದ್ಮೋ?
ನಾನು ಬೇರೆ ಹೆಲ್ತ್ ಪ್ರಾಬ್ಲಮ್ ಇತ್ತಲ್ವ ನನಗೆ, ನಾನು ಮೆಡಿಸಿನೆಲ್ಲ ತಗೊಂಡು ಜಾಸ್ತಿ ಟ್ಯಾಕ್ಸ್ ಅದೆಲ್ಲ ಒಳಗಡೆ ಎಲ್ಲ ಕಟ್ಕೊಂಡಿರೋದಾಗ್ಬೋದು, ಮತ್ತು ಎಲ್ಲದಕ್ಕೂ ಅಂದರೆ ಅದು ಆಯುರ್ವೇದಿಕ್ ಚಿಕಿತ್ಸೆ ಅಂದರೆ ಬೇರೆ ಬೇರೆ ಥರಕ್ಕೆಲ್ಲ ಇರುತ್ತೆ.
ಟಾಕ್ಸಿನ್ ಎಲ್ಲ ಒಳಗಡೆ ಇರುತ್ತಲ್ಲ.
ನಿನಗೆ PCODಗೆ ಚೆನ್ನಾಗಾಯಿತು. ಅದು ಒಳ್ಳೆ ಕಡೆ ನೋಡ್ಕೊಂಡು ತೊಗೋಬೇಕು, ಅದಕ್ಕೆ ಅಂತಲೇ ಒಳ್ಳೆ ಕಡೆ ಸಜೆಸ್ಟ್ ಮಾಡಿರೋ ಕಡೆ ತೊಗೊಂಡ್ರೆ ಬೆಸ್ಟ್.
ಹೌದು. ಸೊ ಇಷ್ಟೇನೆ ಮೋರ್ ರಿಪೀಟೆಡ್ ಕ್ವೆಶನ್ಸು. ಮತ್ತು ಕಾಫ್ ಇದೆ, ಏನು ಮಾಡ್ಬೇಕಕ್ಕ? ರಿಷಿಕಾ ಅವ್ರು ಕೇಳಿದ್ದಾರೆ. ನಾನು ಇವಾಗ 6 ಮಂತ್ ಪ್ರೆಗ್ನೆಂಟ್ ಇದ್ದೀನಿ, ನನಗೆ ಕಾಫೇನೆ ಕಮ್ಮಿ ಆಗ್ತಾಯಿಲ್ಲ, ಕೆಮ್ಮು ಕಮ್ಮಿ ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತ. ಫಸ್ಟು ಡಾಕ್ಟರ್ಗೆ ತೋರಿಸಿ ಅಂತಲೇ ಹೇಳೋದು. ಯಾಕಂದರೆ pregnancy ಟೈಮಲ್ಲಿ ಈ ಥರ ಜಾಸ್ತಿ ಅಕ್ಷಿ ಬರೋದು, ಕಾಫ್ ಆಗೋದು ಅದೆಲ್ಲ ಇದ್ರೆ ನೀವು ಡಾಕ್ಟರ್ಗೆ ಕೇಳಿ ಮೆಡಿಕೇಷನ್ನ ತೊಗೋಬೇಕಾಗುತ್ತೆ. Because ಇವಾಗ ನೀವು ಪ್ರೆಗ್ನೆಂಟ್ ಇರೋದ್ರಿಂದನೂ ಡೈರೆಕ್ಟ್ ಯಾವುದೇ ಮೆಡಿಕೇಷನ್ಗೆ ನೀವೇ ಡೈರೆಕ್ಟಾಗಿ ಹೋಗೋಕ್ಕಾಗಲ್ಲ. ಸೊ ಡಾಕ್ಟರ್ ಪ್ರಿಫರ್ ಮಾಡಿದಂಥ ಮೆಡಿಕೇಷನ್ಸ್ನ ನೀವು ತೊಗೊಂಡ್ರೆ ತುಂಬಾ ಒಳ್ಳೆಯದು.
ಹೌದು.
ನಿಮ್ಗೇನಾದರೂ ಗೊತ್ತಾ ಮಮ್ಮಿ?
ಇಲ್ಲ, ಸ್ವಲ್ಪ ಅದು ಕಫ ಜಾಸ್ತಿ ಇದೆ ಅಂತಂದರೆ ಸ್ವಲ್ಪ ಹಾಲಿಗೆ ನೀರನ್ನ ಹಾಕಿ ಜಾಸ್ತಿ ಗಟ್ಟಿ ಹಾಲನ್ನೇ ಕುಡಿಯೋಕೆ ಹೋಗ್ಬೇಡಿ. ಅದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ಬಿಟ್ಟು ಕುದಿಸಿ ಹಾಲನ್ನ ಕುಡೀರಿ, ಕಫ ಹೋಗ್ಬೋದು ಅಂದ್ಕೊಳ್ತೀನಿ. ಇದು ಬಿಟ್ಟು ಬೇರೆ ಏನೂ ಹೇಳೋಕ್ಕಾಗಲ್ಲ ನನಗೆ.
ಸೊ
ಬೇರೆ ಇದೆಲ್ಲ ಗೊತ್ತಿದೆ, ಅದೆಲ್ಲ ಇವಾಗ ಬೇಡ ಪ್ರೆಗ್ನೆಂಟ್ ಟೈಮಲ್ಲಿ.
ಯಾಕಂದರೆ ಬಾಡಿಗೆಲ್ಲ ಅಡ್ಜಸ್ಟ್ ಆಗಲ್ಲ ನೀವು.
ಹೌದು, ಸ್ವಲ್ಪ ಹಳದಿ ಹಾಕ್ಕೊಂಡು ಪ್ಯೂರ್ ಅರಿಶಿನ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಕುಡೀರಿ, ಕಫ ಎಲ್ಲ ಹೊರಗಡೆ ಬರ್ಬೋದು.
ಹೌದು. ಆ್ಯಂಡ್ ಇದಾಗಿತ್ತು ಇವತ್ತಿನ ಕ್ವಶನ್ಸ್. ಇದೆ ಲಾಂಗ್ ವಿಡಿಯೋ ಆಗಿದೆ. ಜಾಸ್ತಿ ನಿಮ್ಮ pregnancy ಫೀಲಿಂಗ್ ಹೇಗಿದೆ, ನೀವು ಇವಾಗ ಹೆಂಗಿದ್ದೀರಾ ಅನ್ನೋದ್ರ ಬಗ್ಗೆ ಜಾಸ್ತಿ, ಇನ್ನು ಡ್ಯೂ ಡೇಟ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ, ಯಾವ ಗರ್ಲ್ ಬೇಕು, ಎಕ್ಸ್ಪೆಕ್ಟೇಷನ್ ಎಲ್ಲ ಕೇಳಿದ್ದೀರಾ, ರಿಪೋರ್ಟ್ ಬಗ್ಗೆ ಎಲ್ಲನೂ. ಆ್ಯಂಡ್ ನಾನು ನನ್ನ ಮೆಡಿಕೇಷನ್ಸ್ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೆ ಡೈಲಿ ವ್ಲಾಗಲ್ಲೇ. ನಾನು ಪ್ರೆಸೆಂಟ್ ತಗೋತಾರೆ ಟ್ಯಾಬ್ಲೆಟ್ ಆಗಿರ್ಬೋದು, ಪ್ರೋಟೀನ್ ಪೌಡರ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಮಾಡಿದ್ದೀನಿ. ಆ್ಯಂಡ್ ನಾನು ನನ್ನ ಡೈಲಿ ವ್ಲಾಗ್ ಇವಾಗ pregnancy ವ್ಲಾಗೇ ಆಗಿದೆ. ಸುಮ್ಮನೆ ಏನೋ ವ್ಲಾಗ್ ಮಾಡೋದು ಹಂಗೆಲ್ಲ ಮಾಡ್ತಿಲ್ಲ, ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇರೋ ವ್ಲಾಗ್ ಆಗಿದೆ ಇವತ್ತಿನ ಈ Q&A, question and answer vlog. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೂ ನೀವು ಕೇಳಿದ ಕ್ವೆಶನ್ಸ್ಗೆಲ್ಲ ಆಲ್ಮೋಸ್ಟ್ ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಇನ್ನು ಏನಾದರೂ ಕ್ವೆಶನ್ಸ್ ಇದ್ದರೆ ನೆಕ್ಸ್ಟ್ ಟೈಮ್ ನಾನು Q&A ಮಾಡಿದಾಗ ನೀವು ಕ್ವೆಶನ್ ಆ್ಯಂಡ್ ಆನ್ಸರ್ನ ಕ್ವೆಶನ್ನ ಕೇಳ್ಬೋದು, ನಾನು ಆನ್ಸರ್ನ ಮಾಡ್ತೀನಿ. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇನೆ. ನಿಮಗೆ ಖುಷಿ ಆಯ್ತಾ ಮಮ್ಮಿ?
ಓ ಸೂಪರ್, ಖುಷಿ ಆಯ್ತು ಮಗಳ, ಓ ಖುಷಿ ಆಯ್ತು.
ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿ.
ಓಕೆ.
ಸೊ ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಕ್ವಶನ್ಸ್ಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಯಾಕಂತಂದ್ರೆ ಇವಾಗ 4 ಮಂತ್ಸ್ ಕಂಪ್ಲೀಟ್ ಆಗಿದೆ. ಆಫ್ಟರ್ 5 ಮಂತ್ಸು ಬೇಬಿ ಮೂಮೆಂಟ್ ಆಗಿರ್ಬೋದು, ರಿಪೋರ್ಟ್ಸ್ ಆಗಿರ್ಬೋದು, ನಮ್ಮ ಫುಡ್ ಆಗಿರ್ಬೋದು, ಎಲ್ಲನೂ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನಾನು ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಅದಕ್ಕೂ ಮುಂಚೆ ನೀವು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you. ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.